T V Kannada.
ಇದು mailaralingeshwara ಗಂಗೆ ಮಾಳವನ ಉತ್ಸವ. ಈ ಉತ್ಸವದಲ್ಲಿ ಎಂಥ ಮಹಿಮೆ ಏನಪ್ಪ ಅಂತ ಅಂದರೆ, ಯಾವ ಭಕ್ತಾದಿಗಳು ಕುಂತ್ಕೊಂಡು ಕುರಿತುಕೊಂಡು ಕೇಳ್ತಾರೋ ಆಗುತ್ತೆ, ನಾನು ಹೊಡ್ಕೋತೀನಿ ಅಂದರೆ ಬಲದ ಕಡೆ ಅಭಯ ಕೊಡ್ತಾನೆ, ಇದು ನನ್ನ ಕೈಲಿ ಆಗಲ್ಲ ಅಂದರೆ ಎಡದ ಕಡೆ ಅಭಯ ಕೊಡ್ತಾನೆ.
ಸುಮಾರು ದೇವಸ್ಥಾನ ಹೋಗಿದ್ದೀವಿ, ಈ ತರ ಪವಾಡ ನಾವು ಎಲ್ಲೂ ನೋಡಿರ್ಲಿಲ್ಲ. ನೂರಕ್ಕೆ ನೂರು ನಮಗೆ ಒಂದು ಏನು ಅಂತ ಒಂದು ಫಲ ಸಿಕ್ತು ಅಲ್ಲಿಗೆ.
ರಾಜಕೀಯ ವ್ಯಕ್ತಿಗಳಲ್ಲೂ ಕೂಡ ಇದೇ ಕ್ಷೇತ್ರದ ಎಮ್ ಎಲ್ ಎರ್ಗೆ ಗೆಲ್ಲಲ್ಲ ಅಂತೇಳಿ ಜನಗಳು ಬಡ್ಡಿ ಕಟ್ಟಿ ಭಗವಂತ ಗೆದ್ದೇ ಗೆಡ್ತಾರೆ ಅಂತ ಅಭಯ ಕೊಟ್ಟು ಆಗ ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಓಟಲ್ಲಿ ಗೆದ್ದಿದ್ದಾರೆ.
ಇಲ್ಲಿ ಬಂದು ಪ್ರತಿ ಹುಣ್ಣಿಮೆಗೆ ಬಂದು ನಾವು ಏನೇನು ಅನ್ಕೊಂಡು ಹೋಗ್ತೀವಿ, ಆ ಅನ್ಕೊಂಡು ಹೋಗಿದ್ದು ಮುಂದಿನ ಹುಣ್ಣಿಮೆ ಹೊತ್ತಿಗೆ ನನಗೆ ನೂರಲ್ಲ ಇನ್ನೂರಕ್ಕೆ ಇನ್ನೂರಷ್ಟು ನನಗೆ ಎಲ್ಲ ಫಲಿಸಿದೆ. ಜೀವನದಲ್ಲಿ ಮುಂಚೆಕ್ಕಿಂತನೂ ಈಗ ನಾನು ನೂರರಷ್ಟು ಚೆನ್ನಾಗಿದ್ದೀನಿ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ ಏಳು ಕೋಟಿ mailaralingeshwara ಗಂಗೆಮಾಳಮ್ಮ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, mailaralingeshwara ಗಂಗೆ ಮಾಳಮ್ಮ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆಯ ದಿನಗಳಂದು ಪವಾಡಗಳು ನಡೆಯುತ್ತಲೇ ಬರುತ್ತಿದೆ.
ನೋಡಪ್ಪ, ಯಾವುದೋ ಒಂದು ಕೆಲಸ ಟೆಂಡರ್ ಆಗಿತ್ತಂತೆ ಇವ್ರಿಗೆ, ಅದು ಕೇಸ್ ಆಗಿದೆ. ಇವ್ರಂತೆ ಆಗುತ್ತಾ? ಅದಾಗುತ್ತೆ ಅಂದ್ರೆ ಬಲ ಕೊಡಿಲ್ಲ, ಆಗಲ್ಲ ಅಂದ್ರೆ ಹೇಳ್ಕೊಡ್ತಂತೆ. ಆಗುತ್ತೆ, ಬೇಗ ಆಗುತ್ತಾ? ಬೇಗ ಆಗುತ್ತೆ ಅಂದ್ರೆ ಬಲ ಕೊಡು, ನಿಧಾನ ಆಗುತ್ತೆ ಅಂದ್ರೆ ಎಡ ಕೊಡು, ನಿಧಾನ ಅಂತ. ನೋಡಪ್ಪ, ಕಿರಣ್ ಕುಮಾರ್ ಅನ್ನೋರ್ಗೆ ಈ ವರ್ಷದಲ್ಲಿ ಲಗ್ನ ಆಗಿ ಕೂಡ ಬರ್ತದೆ ಅಂದ್ರೆ ಬಲ ಕೊಡು, ಇಲ್ಲ ಕಣ ಬಸ್ಸು ಅಡೆತಡೆ ಇದೆ ಅಂದ್ರೆ ಎಡ ಕೊಡು, ಅಡೆತಡೆ ಇದೆ. ಏನಾದ್ರೂ ನಾಗಪ್ಪನ ದೋಷ ಇದೆ ಅಂದ್ರೆ ಅದಕ್ಕೆ ಆಯ್ತಲ್ಲ ಅಂದ್ರೆ ಬಲ ಕೊಡು ಅಂದ್ರೆ ಎಡ ಕೊಡ್ತಂದೆ. ನಾಗದೋಷ ಇದೆ ನಿಮ್ಗೆ ಅಂತ ಹೋಗಿದ್ರು ಕೂಡ. ನೋಡಪ್ಪ, ಇಪ್ಪತ್ತು ವರ್ಷ ಆಗಿದೆ ಅಂತೆ, ಇವ್ರ ಸಂತಾನ ಆಗತ್ತ ನೀನು ಕೊಡ್ತೀಯಾ? ಕೊಟ್ಟೆ ಕೊಡ್ತೀನಿ ಅಂದ್ರೆ ಬಲ ಕೊಡು, ಇಲ್ಲ ಆಗಲ್ಲ ಕಣ ಬಸ್ ಅಂದ್ರೆ ಎಡ ಕೊಡು. ಹಾ ಕೊಡ್ತೀವಿ, ಆಗುತ್ತೆ ಅಂತ ಬರ್ತಾ ಇನ್ನೇನು. ನೋಡಪ್ಪ, ಕೋರ್ಟಲ್ಲಿ ಕೇಸ್ ಹಾಕಿದಾರಂತೆ, ಇವ್ರಂತೆ ಆಗತ್ತಾ? ಆಗತ್ತೆ ಅಂದ್ರೆ ಹೊಡ್ಕೊಡ್ತೀನಿ ಅಂದ್ರೆ ಬಲ ಕೊಡಿ, ನನ್ನ ಕೈಲಿ ಆಗಲ್ಲ ಅಂದ್ರೆ ಎಡಕೊಡು.
ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ತಗಡೂರು ಗ್ರಾಮ. ಇದು mailaralingeshwara ಗಂಗೆ ಮಾಳವನ ಉತ್ಸವ. ಈ ಉತ್ಸವದಲ್ಲಿ ಎಂಥ ಮಹಿಮೆ ಏನಪ್ಪ ಅಂತ ಅಂದರೆ, ಯಾವ ಭಕ್ತಾದಿಗಳು ಕುಂತ್ಕೊಂಡು ಕುರಿತುಕೊಂಡು ಕೇಳ್ತಾರೋ ಆಗುತ್ತೆ ನಾನು ಹೊಡ್ಕೋತೀನಿ ಅಂದರೆ ಬಲದ ಕಡೆ ಅಭಯ ಕೊಡ್ತಾನೆ, ಇದು ನನ್ನ ಕೆಲ ಆಗಲ್ಲ ಅಂದರೆ ಎಡದ ಕಡೆ ಅಭಯ ಕೊಡ್ತಾನೆ. ಕೆಲವು ಬೋರ್ ಪಾಯಿಂಟ್ಗಳು ಬಂದು ಕೇಳ್ತಾರೆ, ಸಕ್ಸಸ್ ಆಗ್ತಾವಾ, ಬೋರ್ ಪಾಯಿಂಟ್ ಮಾಡಿದ್ದೀವಿ ಅಲ್ಲಿ ನೀರು ಬರುತ್ತಾ? ಕೆಲವ ಬರ್ತವೆ, ಇಷ್ಟೇ ನೀರು ಬರುತ್ತೆ, ಇಷ್ಟೇ ನೀರು ಬರುತ್ತೆ ಅಂತ ಬಲದ ಕಡೆ ಅಭಯ ಕೊಡ್ತಾನೆ. ಬರದೇ ಇರೋಂಥವಕ್ಕೆ ಎಡದ ಕಡೆ ಅಭಯಗಳನ್ನ ಕೊಡ್ತಾನೆ. ಅವ್ನು ಏನು ಬಲ ಮುಂದಾಗ ಅಭಯ ಕೊಡ್ತಾನೋ ನೂರಕ್ಕೆ ಇನ್ನೂರೈವತ್ತು ಭಾಗ ಸಕ್ಸಸ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಬೋರ್ ಚೆಕಪ್ ಮಾಡಿಸಿದಾರಂತೆ, ಖಂಡಿತ ಜಾಗ ನೀರು ಬರುತ್ತಾ, ಬತ್ತಂದ್ರೆ ಬಲ ಕೊಡೋ, ಬರೀಕಿಲ್ಲ ಅಂದ್ರೆ ಎಡ ಕೊಡೋ. ನೋಡಪ್ಪ, ಇವರು ಇರೋ ಮನೆ ಸರಿಯಾಗಿದೆ, ಅಲ್ಲೇ ಇರ್ಲಿ, ನಾನು ಅಭಿವೃದ್ಧಿ ಕೊಡ್ತೀನಿ ಅಂದ್ರೆ ಬಲ ಕೊಡು, ಇಲ್ಲ ಮನೆ ಬಿಟ್ಬಿಡಿ ಅಂದ್ರೆ ಎಡಕೊಡು. ಈಗ ಕಾಯಿ ಮತ್ತೆ ಒಂದು ಕಳಸದ ಕಾಯಿ ಮಾಡ್ಕೊಡು ಅಂತ ಕೇಳ್ತಾವ್ರೆ, ಮಾಡ್ಕೊಡು, ನಾನು ಒಳ್ಳೇದು ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಬಲ ಕೊಡು ಅಂದ್ರೆ ಎಡಕೊಡು. ಸುಮ್ಮನೆ ಭಕ್ತಾದಿಗಳು ನಮ್ಮ ಕಷ್ಟಗಳು ಪರಿಹಾರ ಆಗತ್ತೇನಿದ್ದಾರೆ. ಈ ಕ್ಷೇತ್ರದಲ್ಲಿ ಯಾವ್ದಾದ್ರು ಒಂದು ಜಾಗನ ಅವ್ರ ಮನಸ್ಸಲ್ಲಿ ಕುರಿತುಕೊಂಡಿರ್ತಾರೆ. ಆ ಕುರಿತು ಕುರುಕು ಮಾಡಿಕೊಡುವಂಥ ಜಾಗ ಅಂದರೆ ಆ ಭಕ್ತರಿಗೂ ಮತ್ತು ಆ ದೇವ್ರಿಗೂ ಮಾತ್ರ ಗೊತ್ತಿರ್ತದೆ, ಬೇರೆ ಯಾರಿಗೂ ಗೊತ್ತಿರಲ್ಲ. ಆವಾಗ ಅದು ಸ್ಥಳಕ್ಕೆ ಅವ್ರನ್ನ ಕರ್ಕೊಂಡೋಗಿ ನಿಲ್ಲಿಸುತ್ತೆ, ಇದೇ ಜಾಗ ನೀವು ಕುರಿತುಕೊಂಡಿರೋದು ಅಂತ. ಆ ರೀತಿಯಲ್ಲಿ ಹೋದಾಗ ಇದು ನೂರಕ್ಕೆ ನೂರೈವತ್ತು ಭಾಗ ಕೆಲಸಗಳು ಪಾಸ್ ಆಗ್ತಾ ಇದ್ದಾವೆ. ಇದರಲ್ಲಿ ಯಾವುದೇ ಥರ ಮೋಸ ಇಲ್ಲ. ಯಾವ ಭಕ್ತಾದಿಗಳಾದರೂ ಕೂಡ ಜಪ ತಪ ಮಾಡಿ ಸ್ನಾನ ಮಾಡಿ ಅವ್ನ ಭಂಡಾರ ಧರಿಸಿ ಯಾರು ಬೇಕೋ ಅವ್ರಿಗೆ ಪರಮಾತ್ಮನ ಒತ್ತಿ ಮಾಡ್ಕೋಬೋದು, ಅಲ್ಲೇನು ತೊಂದರೆ ಇಲ್ಲ. ಅದೇ ಉಣಿರೋ ಸತ್ಯವಾ, ಸತ್ಯ ಆದರೆ ಬಲ ಕೊಡು, ಏನಿಲ್ಲ ಅಂದ್ರೆ ಎಡಕೊಡು.
ಅದು ಕಾಯಿ ಎಲ್ಲ ಕೊಟ್ಟವ್ರೆ, ಆ ಕಾಯಿ ಹೊಡೆದಿಲ್ಲ
ಅದರಿಂದ ಏನು ತೊಂದರೆ ಆಯ್ಕಿಲ್ಲ, ಎದಕ್ಕೆ ಬೇಡ, ನಾನು ಇದೀನಿ ಅಂದರೆ ಬಲ ಕೊಡು ಅಂದ್ರೆ ಎಡಕೊಡು. ಏ ನಾವೇ ಹೋಗಬರ ನೀನು ಇನ್ನೇನು
ಮಗುದು ಅದೇ ಹೇಳದ್ನಲ್ಲ.
ಯಾವುದೋ ಒಂದು ಮಗುದು ಹುಷಾರಾಗಿರುವಂತ ಇಲ್ಲಿ ಕರ್ಕೊಬಂದ್ರೆ ಸರಿ ಆಗುತ್ತಾ, ಕರ್ಕೊಬಂದ್ರೆ ಸರಿ ಆಗುತ್ತೆ ಅಂದ್ರೆ ಬಲ ಕೊಡು ಅಂತ ಎಡಕೊಡು. ಕರ್ಕೊಬ ಹಳೆ ಮನೆ ಮಾರಾಟ ಮಾಡಿದ ಅದರಿಂದ ಒಳ್ಳೇದಾಗತ್ತೆ ಇವ್ರಿಗೆ, ಆಗತ್ತೆ ಅಂದ್ರೆ ಬಲ ಕೊಡು ಅಂತ ಎಡಕೊಡ್ದಂದೆ.
ನನ್ನ ಹೆಸರು ಕಿರಣ್ ಕುಮಾರ್ ಅಂತ. ನಾವು ಮಡಿಕೇರಿಯಿಂದ ಬರ್ತಾ ಇದ್ದೀವಿ. ಮಡಿಕೇರಿಯಿಂದ ಆ ಕಡೆ ಒಂದು ಇಪ್ಪತ್ತು ಕಿಲೋಮೀಟರ್ ಇನ್ನೂ ಆ ಕಡೆ ಹೋಗ್ಬೇಕು. ನಾವು ಆ್ಯಕ್ಚುಲಿ ಇದು ನಮ್ಮ ಮನೆ ದೇವ್ರು ಇದು. ನಮ್ಮ ಮನೆ ದೇವ್ರು ಅಂದ್ರೆ ಇಲ್ಲಿ ಮನೆ ದೇವ್ರು ಇದೆ ಅಂತ ನಮಗೂ ಗೊತ್ತಿರಲಿಲ್ಲ. ನಮ್ಮ ತಂದೆಯವರ ಕಾಲಕ್ಕೆಲ್ಲ ನಮಗೆ ಬೇರೆ ಕಡೆ ತೋರಿಸಿದ್ರು. ಅಂದ್ರೆ ಅಲ್ಲಿಗೆ ಹೋಗ್ತಿದ್ವಿ ನಾವು ಸಾಧಾರಣ ಎಲ್ಲ ಪೂ- ದೇವಸ್ಥಾನಗಳಿಗೆ. ಅಂದ್ರೆ ನಾವು ಹೋಗಿ ದೇವಸ್ಥಾನಕ್ಕೆ ಮಾಮೂಲಿ ಹಣ್ಣು ಕಾಯಿ ತಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಿದ್ವಿ. ಹಾಗೇನು ಇಲ್ಲಿಗೂ ಒಂದ್ಸತಿ ಹಂಗೆ ಬಂದ್ವಿ. ಯಾರೋ ಒಬ್ರು ಹೇಳಿದ್ರು ಇಂಥ ಜಾಗ ಇದೆ ಹೋಗಿ, ಮತ್ತೆ ಹಿಂಗೆ ಚಾ ಟಿವಿ ಚಾನಲ್ ಮುಖಾಂತರನೇ ನಾವು ನೋಡ್ಕೊಂಡ್ವಿ. ಆ, ಬಂದ್ವಿ ಇಲ್ಲಿಗೆ. ಬಂದು ಮಾಮೂಲಿ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಆ ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ವಿ. ಆ ಹಣ್ಣು ಕಾಯಿ ಮಾಡಿಸೋಣ ಅಂತಾನೆ ಬಂದ್ವಿ. ಬಂದಾಗ ಇಲ್ಲಿದು ಪವಾಡಗಳೇ ನೋಡಿ ನಮಗೆ ಭಾರಿ ಆಶ್ಚರ್ಯ ಆಗೋಯ್ತು. ಓ, ನಮ್ಮ ಮನೆ ದೇವ್ರಾಗ್ಬಿಟ್ಟು ನಮ್ಮ ಮನೆ ದೇವರಲ್ಲೂ ಈ ತರ ಪವಾಡಗಳೆಲ್ಲ ನಡೆಯುತ್ತಲ್ಲ ಅಂತ. ಸರಿ ಆಯ್ತು, ಈಗ ನಾವು ಅಲ್ಲಿಂದ ಬಂದಿದ್ದೀವಿ.
ಆ ಯಾವುದನ್ನು ಮತ್ತೆ ಹೇಳ್ತಾರಲ್ಲ, ಅದ್ ನೋಡಿದ್ರು ಪ್ರಮಾಣಕ್ಕೆ ನೋಡಬೇಕು ಮತ್ತಿನ್ನ ಅಂತ. ಹಾಗೆ ನಾವು ಸುಮಾರು ಈಗ ಉತ್ಸವ ಮೂರ್ತಿ ಎಲ್ಲ ತೆಗಿತಾರೆ. ಉತ್ಸವ ಮೂರ್ತಿ ತೆಗೆಯುವಾಗ ಈಗ ಗುರುಗಳೇ ಹೇಳ್ತಾರೆ, ನಿಮಗೆ ಮನಸ್ಸಲ್ಲಿ ಎಲ್ಲಿ ಯೋಚನೆ ಆಗುತ್ತೆ ಆ ಜಾಗನ ನೋಡ್ಕೊಳ್ಳಿ, ಆ ನಿಮಗೆ ಇಷ್ಟ ಏನಿದೆ ಅದನ್ನೆಲ್ಲ ಮನ್ಸಲ್ಲಿ ತಿಳ್ಕೊಂಡು ಇಂಥ ಜಾಗಕ್ಕೆ ಹೋಗಿ ನಿಂತ್ಕೋಬೇಕು ಅಂತ ನಿಮ್ಮ ಮನ್ಸಲ್ಲಿ ಅನ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ಪರಿ ಪರೀಕ್ಷೆ ಮಾಡಬೇಕು ಅಂತಾನೆ ಸ್ಟಾರ್ಟಿಂಗ್ ಬಂದ ಟೈಮಲ್ಲಿ ಅದನ್ನ ಮನ್ಸಲ್ಲಿ ನಿಂತ್ಕೊಂಡು ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ಸುಮಾರು ದೇವಸ್ಥಾನ ಹೋಗಿದ್ದೀವಿ, ಈ ಥರ ಪವಾಡ ನಾವು ಎಲ್ಲೂ ನೋಡಿರಲಿಲ್ಲ. ಹಾಗಾಗಿ ಬಂದ್ವಿ, ನಮ್ಮ ಮನ್ಸಲ್ಲಿ ಏನು ಅನ್ಕೊಂಡಿದ್ವಿ ಎಲ್ಲ ಅನ್ಕೊಂಡ್ವಿ, ಇಂಥ ಜಾಗಕ್ಕೆ ಹೋಗಿ ನಿಂತ್ಕೊಳ್ಳಿ ಅಂದ್ಕೊಂಡ್ವಿ. ಆದರೆ ಅದು ಹೇಳೋದು ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ನಮ್ಮ ಮನ್ಸಲ್ಲಿ ಅನ್ಕೊಂಡಿದ್ದ ಜಾಗಕ್ಕೆ ಹೋಗಿ ನಿಂತ್ಕೊಳ್ತಿದ್ವು. ಆಗ ಅಲ್ಲೇ ನಮಗೆ ಒಂದು ನೂರಕ್ಕೆ ನೂರು ನಮಗೆ ಒಂದು ಏನು ಅಂತ ಒಂದು ಫಲ ಸಿಕ್ತು ಅಲ್ಲಿಗೆ. ಅದರಿಂದಾಗಿ ದೇವರ ನಮಗೆ ಅಪ್ಪಣೆ ಕೊಡ್ತು, ನೀವು ಪ್ರತಿ ಹುಣ್ಣಿಮೆ ದಿನ ನೀವು ಇಲ್ಲಿ ಬರಬೇಕು, ಇಲ್ಲಿ ಸೇವೆ ಮಾಡಬೇಕು ಅಂತ ಹೇಳಿದ್ರು. ನಾವು ಒಂದೂವರೆ ವರ್ಷ ಕಳೀತು. ಒಂದೂವರೆ ವರ್ಷದಿಂದನೂ ಪ್ರತಿ ಹುಣ್ಣಿಮೆಗೂ ಬೆಳಗ್ಗೆಯಿಂದನೂ ಸಾಯಂಕಾಲ ಗಂಟ ನಿಂತ್ಕೊಂಡು ಎಲ್ಲ ಸೇವೆಯನ್ನು ಮಾಡಿಬಿಟ್ಟು ನಾವು ತೆರಳ್ತೀವಿ. ಇಲ್ಲಿ ಬಂದು ಪ್ರತಿ ಹುಣ್ಣಿಮೆಗೆ ಬಂದು ನಾವು ಏನೇನು ಅನ್ಕೊಂಡು ಹೋಗ್ತೀವಿ, ಆ ಅನ್ಕೊಂಡು ಹೋಗಿದ್ದು ಮುಂದಿನ ಹುಣ್ಣಿಮೆ ಹೊತ್ತಿಗೆ ನನಗೆ ನೂರಲ್ಲ ಇನ್ನೂರಕ್ಕೆ ಇನ್ನೂರಷ್ಟು ನನಗೆ ಎಲ್ಲ ಫಲಿಸಿದೆ. ಅಲ್ಲಿ ಏನಾದರೂ ಅಕಸ್ಮಾತು ನನಗೇನಾದರೂ ಆಗ ಆಗುವಂಥದ್ದು ಲೇಟ್ ಆದರೆ ನಾನು ಮುಂದಿನ ಹುಣ್ಣಿಮೆಗೆ ಇಲ್ಲಿ ಬಂದು ನಾನು ಪ್ರಶ್ನೆ ಕೇಳ್ತೀನಿ ದೇವ್ರ ಹತ್ರ, ಈ ಥರ ಏನಾದರೂ ಒಂದು ಸ್ವಲ್ಪ ತಪ್ಪಾಯಿತು, ಮುಂದಕ್ಕೆ ಏನು ಮಾಡಬೇಕು ಅಂತ. ಆಗ ದೇವರೇ ಹೇಳ್ತಾರೆ, ಇಲ್ಲಾಂದರೆ ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳೋದ್ರೂ ದೇವ್ರು ನನಗೆ ಅಪ್ಪಣೆ ಕೊಡ್ತಾರೆ, ಸ್ವಲ್ಪ ನಿಧಾನಕ್ಕಾಗುತ್ತೆ ಅದು ಅಂತ. ಇಲ್ಲಾಂದರೆ ಒಂದು ಒಂದು ನಾಲ್ಕೈದು ದಿನ ಇಲ್ಲ ಒಂದೆರಡು ವಾರದಲ್ಲಿ ಆಗುತ್ತೆ ಅಂತ ಹೇಳಿದ್ರು ದೇವ್ರು ನನಗೆ ಅಪ್ಪಣೆ ಕೊಡ್ತಾರೆ. ಅವ್ರು ಹೇಳಿದ ದಿನ ಹೇಳಿದ ಸಮಯಕ್ಕೆ ಅದು ನಡೆದಿದೆ ಎಲ್ಲ ಕಾರ್ಯಗಳು.
ನೋಡಪ್ಪ, ಮೂರು ಕೋಟಿ ಎಲ್ಲ ಲೆಕ್ಕಾಚಾರ ನೀನು ಹೇಳ್ದಂಗೆ ಲೆಕ್ಕಾಚಾರ ಬರ್ದು ರೆಡಿ ಮಾಡಿಕೊಟ್ಟಿದ್ದಾನಂತೆ. ಈಗ ಅವ್ನು ಬಂದವನೇ, ಅವನು ಜನಗಳ ಮುಖಾಂತರ ತಪ್ಪೊಪ್ಕೊಂಡು ಯಾವಾರ ಪಾಸ್ ಮಾಡ್ಕೊಡ್ಬೇಕು, ಅದಕ್ಕೆ ನಿನ್ ಬಲ ಬೇಕು, ನಾನು ಮಾಡ್ಕೊಡ್ತೀನಿ ಹೋಗು ಅನ್ನೋದ್ರೆ ಬಲ ಕೊಡ ನಡ್ಕೊಡೆಯ. ನೋಡಪ್ಪ, ಆರೋಗ್ಯದಲ್ಲಿ ಯಾವ ತೊಂದರೆ ತೊಡಕು ಏನಿಲ್ಲ, ಎಲ್ಲ ಚೆನ್ನಾಗಿದೆ ಅಂದ್ರೆ ಬಲ ಕೊಡೆ, ತೊಂದರೆ ಅಂದ್ರೆ ಎಡ. ನೋಡಪ್ಪ, ಈ ಅಮ್ಮ ದೇವ್ರು ಬರ್ತಕ್ಕೆಲ್ಲ ಹೋಗೋದು ಬೇಡ, ಅವ್ರ ಮನೆಗೆ ಎಷ್ಟು ಬೇಕೋ ಅಷ್ಟು ಇರ್ಬೇಕು, ಜನ ಆಡ್ಕೊತದಲ್ಲಿ. ಆ ರೀತಿ ಮಾಡ್ಕೊಂಡು ನಾನು ಹೋಯ್ತೀನಿ ಅಂದ್ರೆ ಬಲ ಕೊಡು, ಇಲ್ಲ ನಡ್ಕೊಡೆಯ. ನೀನ್ ಹಂಗೆಲ್ಲ ಹೋಗೋದು ಬೇಡಕಂತ, ಸುಮ್ಮನೆ ಮರ್ಯಾದೆ ಪ್ರಶ್ನೆ ಅಲ್ಲವ. ಒಳ್ಳೆಯವ್ರ ಮನೆ ಹಳ್ಳಿ ಬೇಕು ಅಂತ ಯಾರೋ ಒಬ್ಬ ದೇವ್ರು ಅಂತ ಅಂತಾನೆ, ಇನ್ನೊಬ್ಬ ದಯ್ಯ ಅಂತ ಅಂತಾನೆ, ಹಾಗೆ ಮಾಡೋದು.
ಯಾರ ಹಿಂದಕ್ಕೆ ಹೋಯ್ತೀರಾ?
ನೋಡಪ್ಪ, ಹೊಟ್ಟೆನೋ ಬರ್ತಾರೆ, ಆಸ್ಪತ್ರೆ ಬಲ ಕೊಡಿಲ್ಲ, ಬೇರೆದು ಎರಡು ಕೊಡೆಯ.
ಏನು ಎಳ್ನೀರು ಯಾವರ್ಕ್ ಹೋದನಂತೆ, ಖಂಡಿತ ಹೋದ್ರೆ ಸಕ್ಸಸ್ ಆಗುತ್ತೆ. ಹೋಗು ಅಂದ್ರೆ ಬಲ ಕೊಡು, ಬೇಡ ಅಂದ್ರೆ ಎಡಕೊಡ. ಹೋಗೋಣ
ಜೀವನದಲ್ಲಿ ಮುಂಚೆಕ್ಕಿಂತನೂ ಈಗ ನಾನು ನೂರರಷ್ಟು ಚೆನ್ನಾಗಿದ್ದೀನಿ. ಮುಂಚೆ ಸಾಲ ಅದು ಇದು ನನ್ನ ವೈಯಕ್ತಿಕ ಏನೆಲ್ಲ ಇದ್ವು ಎಲ್ಲ ಈಗ ಅದಕ್ಕಿಂತ ಎಲ್ಲ ಕಳೆದು ನೂರಷ್ಟು ಚೆನ್ನಾಗಿದ್ದೀನಿ. ಇಲ್ಲಿ ದೇವರ ಸೇವೆ ಮಾಡ್ತಾ ಇದ್ದೀನಿ. ಪ್ರತಿ ಹುಣ್ಣಿಮೆ ದಿನ ಬರ್ತೀನಿ. ಪ್ರತಿ ಹುಣ್ಣಿಮೆ ದಿನ ಎಲ್ಲ ಭಕ್ತಾದಿಗಳನ್ನು ನೋಡ್ತೀನಿ. ನಾನಾ ಥರದ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ಇಲ್ಲಿ ಹಲವಾರು ಈ ಗಾಳಿ ಬೀಡಿ ಅದು ಬೀಡಿಸೋದ್ರಿಂದ ಹಿಡಿದು ಅವರವರ ಇಚ್ಛೆಗೆ ಏನೇನು ಅನ್ಕೊಂಡ್ ಬರ್ತಾರೋ ಮುಂದಿನ ಹುಣ್ಣಿಮೆಗೆ ಬರೋ ಹೊತ್ತಿಗೆ ಅವರಿಗೆ ನನಗೆ ಗೊತ್ತಿರೋ ಪ್ರಕಾರ ಅವರಿಗೆ ನೂರಕ್ಕೆ ನೂರಷ್ಟು ಎಲ್ಲ ಸಕ್ಸಸ್ ಆಗಿದೆ. ಈಗ ನಾವು ಮುಂಚೆ ದೇವ್ರೇನು ನಂಬ್ತಿರ್ಲಿಲ್ಲ. ಈಗ ದೊಡ್ಡವ್ರು ಹೇಳ್ದಾಗೆ ಯಾವ್ದಾದ್ರೂ ಒಂದು ದೇವ್ರನ್ನ ನಂಬಿ ನಿಂತ್ಕೊಂಡ್ರೆ ಆ ದೇವ್ರ ಕೈ ಬಿಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನೆ ದೇವರು ಅಂತ ಹೇಳ್ಬಿಟ್ಟು ನಾವು ಬಂದು ಕೈ ನಿಂತ್ಕೊಂಡ್ವಿ. ಇಲ್ಲಿ ಪ್ರತಿ ಹುಣ್ಣಿಮೆಗೂ ಸೇವೆ ಮಾಡ್ತಾ ಇದ್ದೀವಿ. ಒಂದೂವರೆ ವರ್ಷದಿಂದ ಅವ್ನು ನನ್ನ ಕೈ ಬಿಡಲಿಲ್ಲ ಸರ್. ಅದಕ್ಕಾಗಿ ಖುಷಿಯಲ್ಲಿದ್ದೀನಿ. ಈಗ ಖುಷಿಯಿಂದನೇ ಮಾತಾಡ್ತಾ ಇದ್ದೀನಿ, ಖುಷಿಲಿದ್ದೀನಿ, ಯಾವ ತೊಂದರೆನೂ ಇಲ್ಲ ಸರ್.
ನೋಡಪ್ಪ, ಇವ್ರು ಯಾವ ಕೆಲಸ ಇದೆ ಫಸ್ಟ್ ಅಂತೆ ಬಂದಿರೋದು, ತೊಂದರೆಗಳು ಜಾಸ್ತಿ ಆಗಿದೆ ಅಂತೆ. ಯಾರು ಜನಗಳಿಂದ ಕೈ ಕೊಟ್ಟವ್ರೆ ಅಂದ್ರೆ ಬಲ ಕೊಡಿಲ್ಲ, ಗ್ರಹಗತಿಗಳ ಕಾಟ ಅಂದ್ರೆ ಎಡಕೊಡಪ್ಪ. ಅಪ್ಪ ಮನೆ ಕಡೆ ತೊಂದರೆ ಕೊಡ್ತಾ ಇದ್ದಾರಂತೆ ಶತ್ರುಗಳು, ಒಬ್ರು ಬಾಯ್ಕಟ್ಟಾಗ ರೆಡ್ ಮಾಡಿ ಒಳ್ಳೇದಾಗತ್ತಂತೆ. ಅವರು ಮೂಲ ಕ್ಷೇತ್ರಕ್ಕೆ ಹೋಗಿ ಎಡೆ ಹಾಕ್ತಾ ಇದ್ರು. ಬೇಡ ಇಲ್ಲೇ ಹಾಕು, ನಾನು ಇದನ್ನೇ ಒಳ್ಳೇದಾಗತ್ತೆ, ಇಲ್ಲೇ ಮಾಡ್ಕೋತೀನಿ, ಜೊತೆ ಜಾತ್ರೆಗೆ ಎಡೆ ಹಾಕು ಅಂದ್ರೆ ಬಲ ಕೊಡು, ಇಲ್ಲ ನೀನು ಅಲ್ಲಿಗೆ ಹೋಗಿ ಆಗ್ಬೇಕು ಅಂದ್ರೆ ಎಡೆ ಕೊಡು. ಹದಿನೆಂಟನೇ ತಾರೀಕು ಬಂದು ನೀವು ಎಡೆ ಹಾಕ್ಬೋದು ಇಲ್ಲಿ, ಯಾಕೆಂದ್ರೆ ಅವತ್ತು ಜಾತ್ರೆ ಇರ್ತದೆ. ಅಲ್ಲಿ ಮಹಿಳಾ ಗುರುಗಳು ಇಲ್ಲಿ ಬಂದಿರ್ತಾರೆ, ಅವತ್ತು ಹಿರಿಯರು ಅವರು ಬಂದಿರ್ತಾರೆ, ಆಗುತ್ತೆ ಮಾಡ್ತಾರೆ.
ಗುರುಗಳು ಬಂದಿರ್ತದೆ, ಆಶೀರ್ವಾದ ಆಗುತ್ತೆ, ಇಲ್ಲೂ.
ಆರೋಗ್ಯ ಮನಸ್ಸಲ್ಲ ನಾನು ಇದ್ದೀನಿ.
ನೋಡಪ್ಪ, ಇವ್ರ ಆರೋಗ್ಯದ ಬಗ್ಗೆ ಏನು ತೊಂದರೆ ಇಲ್ಲ, ನಾನು ಇದೀನಿ ಅಂದ್ರೆ ಬಲ ಕೊಡು, ಇಲ್ಲ ತೊಂದರೆ ಇದೆ ಅಂದ್ರೆ ಎಡೆ ಕೊಡು. ಹಾ ಖಂಡಿತ ಈ ಸರಿ ಭಗವಂತ ದಾರಿ ತೋರು ಒಳ್ಳೇದು ಮಾಡೇ ಮಾಡ್ತೀವಿ. ಮೈಗೆ ಅಂದ್ರೆ ಬಲ ಕೊಡಿಲ್ಲ, ಆಯ್ಕೆ ಅಂದ್ರೆ ಎಡೆ ಕೊಡ. ಅಪ್ಪ ಜಾತ್ರೆಗೆ ಗೊರಪ್ಪನ ಕರ್ಸ್ಕೊಡ್ತಾರೆ. ಆ ಗೊರಪ್ಪನಿಂದ ಕರ್ಸ್ಕೊಟ್ಟ ತಕ್ಷಣ ನರಕೆ ಕಟ್ಕೊಂಡ್ರೆ ಖಂಡಿತವಾಗ್ಲೂ ಆ ಕೆಲಸ ಪಾಸ್ ಆಗುತ್ತೆ. ನೋಡಪ್ಪ, ಮಾಡಿರೋದೆಲ್ಲ ಸರಿಯಾಗದೆ ಏನು ತೊಂದರೆ ಇಲ್ಲ ಅಂದ್ರೆ ಬಲ ಕೊಡಂದ್ರೆ ಎಡೆ ಕೊಡ್ತಂದೆ. ಅದು ಏನಾದ್ರೂ ಆಸ್ಪತ್ರೆದು ಅಂದ್ರೆ ಬಲ ಕೊಡು, ಇಲ್ಲ ಅಂದ್ರೆ ಇದು ಅಂದ್ರೆ ಎಡೆ ಕೊಡು.
ಬಿಡುಗಡೆ ಆಗುತ್ತಾ ಇಲ್ವಾ? ನಾನು ಮಾಡೇ ಮಾಡ್ತಿದ್ರೆ ಬಲ್ಕೊಂಡು ಎಡ್ಕೊಡೋ. ಅಡಿಗೆ ಹೋಗಮ್ಮ, ಹೋಗ ಅಡಿಕೆ, ಹೋಗ ಅಡಿಕೆ, ಅಡಿಗೆ ಹೋಗ್. ದುಡ್ಡು ದುಡ್ಡು ದುಡ್ಡು.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಇಲ್ಲಿ ಇವರು ಮಂಜಣ್ಣ ಅಂತ ಮಂಡ್ಯ ಜಿಲ್ಲೆಯವರು, ಒಂದು ಯಾವುದೋ ಜಮೀನು ಕೋಟಾಂತರ ರೂಪಾಯಿ ವ್ಯವಹಾರ ಆಗಬೇಕಾಗಿತ್ತು. ಅವರೊಂದು ಅರ್ಕೆ ಕಟ್ಕೊಂಡ್ರು, ಸ್ವಾಮ ಬಲ್ಲ ಕಡೆ ಅಭಯ ಕೊಟ್ಟ, ಅವರು ಸಕ್ಸಸ್ ಆಯಿತು. ಮಕ್ಕಳ ಸಂತಾನ ಸಕ್ಸಸ್ ಆಯಿತು. ಗಾಳಿ ಪೀಡೆ ಪಿಚಾತಿಗಳ ಕೆಲವರು ಬಡ್ಡಾ ಬಣ್ಣ ಹೊಡೆದು ಬಿಡಿಸ್ತಾರೆ, ಅದು ನಾವು ಅದು ಹೊಡೆಯೋಕೆ ಹೋಗಲ್ಲ, ಅದು ಸ್ವಾಮಿ ಪಾದಕ್ಕೆ ಹಡಿಕಾಕ್ತೀವಿ. ಅವನೇಂದ್ರು ಅವನೇ ಬಿಡಿಸ್ಕೊಂಡು ಅದು ನಿವಾರಣೆ ಮಾಡಿ ಸ್ವಚ್ಛತೆ ಮಾಡಿ ಕಳಿಸ್ತಾನೆ. ಈಗ ಮೊನ್ನೆ ಒಬ್ಬರು ಇಲ್ಲಿ ಕುರುಬಳ್ಳಿ ಅಂತ ಹೇಳಿ ಅವರು ಬೋರ್ ಪಾಯಿಂಟ್ ಮಾಡಿಸಿ ಬೇಡಪ್ಪ ಬರಲ್ಲ ನೀರು ಅಂತ ಎಡ್ದ ಕಡೆ ಕೊಡ್ತು, ನೋಡೇ ಬಿಡ್ತೀನಿ ಅಂತ ಹೋಗಿ ಐನೂರು ಅಡಿ ಹೊಡೆಸ್ತಾ ಒಂದು ತೊಟ್ಟು ನೀರು ಬರಲಿಲ್ಲ. ಈಗ ಮತ್ತೆ ಬೇರೆಯವ್ರನ್ನ ಕರ್ಕೊಂಡು ಸ್ಥಾಪನೆ ಮಾಡಿ ಸ್ವಾಮಿ ಹೇಳ್ತಾ ಈಗ ಮತ್ತೆ ಬೋರ್ ಹಾಕ್ಸಿದ್ದಾನೆ, ಸಕ್ಸಸ್ ಆಗಿದೆ. ಅಷ್ಟು ಪವರ್ ಆಗಿ ಭಗವಂತ ಆಶೀರ್ವಾದ ನೀಡ್ತಾನೆ. ಆಗತ್ತೆ ಅಂದ್ರೆ ಆಗತ್ತೆ ಅಂತಾನೆ, ಆಗಲ್ಲ ಅಂದ್ರೆ ಆಗಲ್ಲ ಅಂತ. ರಾಜಕೀಯ ವ್ಯಕ್ತಿಗಳಲ್ಲೂ ಕೂಡ ಇದೇ ಕ್ಷೇತ್ರದ ಎಮ್ ಎಲ್ ಎರ್ಗೆ ಗೆಲ್ಲಲ್ಲ ಅಂತೇಳಿ ಜನಗಳ ಬಡ್ಡಿ ಕಟ್ಟಿ ಭಗವಂತ ಗೆದ್ದೇ ಗೆಡ್ತಾರೆ ಅಂತ ಅಭಯ ಕೊಟ್ಟು ಆಗ ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಓಟಲ್ಲಿ ಗೆದ್ದಿದ್ದಾರೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
T V Kannada.